ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, R C B Green ಜೆರ್ಸಿನಲ್ಲಿ ಎಷ್ಟು ಸಲ ಗೆದ್ದಿದೆ, ಎಷ್ಟು ಸಲ ಸೋತಿದೆ ಅನ್ನೋದು ನಿಮಗೆ ಗೊತ್ತಾ ಸ್ನೇಹಿತರೆ? ನಾನು ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ, welcome back to my channel Eshanna Jakkanahalli. ಈ ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ಮುಂಚೆ ನಂದು ಚಿಕ್ಕ ರಿಕ್ವೆಸ್ಟ್, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸ್ತಾ ಇಲ್ಲ, ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಟೋಟಲ್ ಗ್ರೀನ್ ಜರ್ಸಿನಲ್ಲಿ ಹದಿನೈದು ಮ್ಯಾಚ್ಗಳನ್ನ ಆಡಿದೆ ನಮ್ಮ R C B. ಇದು ಹದಿನೆಂಟನೇ ಸೀಸನ್. ಸ್ಟಾರ್ಟಿಂಗಲ್ಲಿ ಎರಡು ಸಾವಿರದ ಎಂಟು ಒಂಬತ್ತು ಹತ್ತರಲ್ಲಿ ಆಡಿಲ್ಲ ಅನ್ಕೊತೀನಿ, ಬಟ್ ಹದಿನೈದು ಮ್ಯಾಚನ್ನು ಆಡಿದೆ. ಹದಿನೈದು ಮ್ಯಾಚಲ್ಲಿ ಐದು ಮ್ಯಾಚ್ ವಿನ್ ಆಗಿದೆ. ನಿನ್ನೆಯ ಮ್ಯಾಚು ಸೇರಿ ಐದು ಮ್ಯಾಚ್ ವಿನ್ ಆಗಿದೆ, ಒಂಬತ್ತು ಮ್ಯಾಚ್ ಸೋತಿದೆ, ಮತ್ತು ಒಂದು ಮ್ಯಾಚ್ ನೋ ರಿಸಲ್ಟ್ ಆಗಿದೆ. ಮಳೆ ಬಂದು ಏನೋ ಆ ಥರ ನೋ ರಿಸಲ್ಟ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಯಾವ್ಯಾವ ಮ್ಯಾಚ್ ಗೆದ್ದ ಬಂತು ನಮ್ಮ R C B ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಮೊದಲು ಗೆಲುವು ಗೆಲುವು ದಾಖಲಾಗುತ್ತೆ ಕೊಚ್ಚಿ ವಿರುದ್ಧ, ಕೊಚ್ಚಿ ವಿರುದ್ಧ ಗೆಲ್ಲುತ್ತೆ. ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಗುಜರಾತ್ ಲಯನ್ಸ್ ವಿರುದ್ಧ ಗೆಲ್ಲುತ್ತೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೆಲ್ಲುತ್ತೆ ನೋಡಿ. ಎರಡು ಸಾವಿರದ ಹದಿನಾರು ಆದಮೇಲೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಕಂಟಿನ್ಯೂ ಐದು ಮ್ಯಾಚ್ ಸೋತೇ ಬಿಡುತ್ತೆ. ಐದು ವರ್ಷ ಗ್ರೀನ್ ಜರ್ಸಿನಲ್ಲಿ ಸೋತೇ ಬಿಟ್ಟಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಸ್ ಆರ್ ಎಚ್ ವಿರುದ್ಧ ಗೆಲ್ಲುತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ ಆರ್ ವಿರುದ್ಧ ಗೆಲ್ಲುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೋಲುತ್ತೆ, ಕೆ ಕೆ ಆರ್ ವಿರುದ್ಧ ಸೋಲುತ್ತೆ. ಅದು ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆ ಮ್ಯಾಚು ತುಂಬಾನೇ ಕ್ಯೂರಿಯಾಸಿಟಿ ಇತ್ತು. ಆ ಮ್ಯಾಚು ಲಾಸ್ಟ್ ಒಂದ್ ರನ್ನಲ್ಲಿ ಸೋತ್ರಲ್ಲ ಆ ಮ್ಯಾಚು. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಆರ್ ಆರ್ ವಿರುದ್ಧ ಗೆದ್ದಿದೆ ಸ್ನೇಹಿತರೆ. ಇಲ್ಲಿ ಒಟ್ಟಾಗಿ ನಾವು ಗಮನಿಸೋದಾದ್ರೆ ಗ್ರೀನ್ ಜರ್ಸಿನಲ್ಲಿ ಬೆಂಗಳೂರು ಗೆದ್ದಿರೋದ್ಕಿಂತ ಸೋತಿರೋದೇ ಜಾಸ್ತಿ. ಐದು ಮ್ಯಾಚ್ ಗೆದ್ದಿದ್ರೆ ಒಂಬತ್ತು ಮ್ಯಾಚ್ ಸೋತಿದೆ. ಆದರೂ ಕೂಡ ನಮ್ಮ R C B Green ಜರ್ಸಿನಲ್ಲಿ ಆಡೇ ಆಡ್ತಾರೆ. ಅದೇ ಆ ಐದು ಮ್ಯಾಚು ಕಂಟಿನ್ಯೂ ಸೋತ್ರಲ್ಲ, ಆ ಒಂದು ಪರಿಣಾಮ ಅದು ಆ ಥರ ಅನ್ನಿಸ್ತಾ ಇದೆ. ಆ ಟೈಮ್ನಲ್ಲಿ ಗೆಲ್ತಿರ್ಲಿಲ್ಲ ನಿಜ. ಡೆಲ್ಲಿ ವಿರುದ್ಧ ಒಂದು ಟೈಮ್ ಆಡಿದ್ರು, ಆ ಮ್ಯಾಚು ಸೋತ್ರು, ಆ ಮ್ಯಾಚ್ ಚೆನ್ನಾಗಿ ಗೊತ್ತು. ತುಂಬ ಮ್ಯಾಚಲ್ಲಿ ಸೋತಿದೆ. ಇಷ್ಟಿತ್ತು ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, R C B ಈ ಮ್ಯಾಚಲ್ಲಿ ನನಗನ್ಸಿದ್ದು ಡೆಲ್ಲಿ ಮ್ಯಾಚು ಮತ್ತು ಡೆಲ್ಲಿ ವಿರುದ್ಧದ ಮ್ಯಾಚು ಮತ್ತು ರಾಜಸ್ಥಾನ್ ಮ್ಯಾಚ್ ಎರಡನ್ನೂ ನೋಡಿದಾಗ, ರಾಜಸ್ಥಾನ್ ಡೆಲ್ಲಿ ಮ್ಯಾಗ್ಲ ಮ್ಯಾಚಲ್ಲಿ ಫಿಲ್ ಸಾಲ್ಟ್ ಅವ್ರು ಇರೋವರಂತ ಒಳ್ಳೆ ರನ್ ಬರ್ತಾ ಇರುತ್ತೆ. ಮಿಸ್ ಟೈಮ್ ಆಗಿ ಫಿಲ್ ಸಾಲ್ಟ್ ಅವರು ರನ್ಔಟ್ ಆಗ್ತಾರೆ.
ರನ್ ನಿಧಾನಗತಿಯಲ್ಲಿ ಇಳಿಮುಖ ಆಗುತ್ತೆ. ಎಗೈನ್ ರಾಜಸ್ಥಾನ ವಿರುದ್ಧದ ಪಂದ್ಯದಲ್ಲೂ ಅಷ್ಟೇ, ಫಿಲ್ ಸಾಲ್ಟ್ ಇರೋ ಗಂಟ ರನ್ ಅಪ್ಪಲ್ಲಿರುತ್ತೆ, ಆಮೇಲೆ ನಿಧಾನಕ್ಕೆ ಕಮ್ಮಿ ಆಯ್ತಾ ಹೋಯ್ತು, ಆಮೇಲೆ ಮ್ಯಾಚ್ ಅಪ್ ಮಾಡ್ತಾ ಹೋದ್ರು. ಇದು ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಆರ್ ಸಿ ಬಿಗೆ ಹೊಡೆತ ಬರುತ್ತೆ ಸ್ನೇಹಿತರೆ. ಫಿಲ್ ಸಾಲ್ಟ್ ಇರೋ ಗಂಟ ರನ್ ರೇಟ್ ಒಳ್ಳೆ ಜಾಸ್ತಿ ಅಪ್ಪಲ್ಲಿರುತ್ತೆ, ಆಮೇಲೆ ಡೌನ್ ಆಗೋದು. ಅಂದ್ರೆ ತಿಳ್ಕೋಬೇಕು ಫಿಲ್ ಸಾಲ್ಟು ಎಂಥ ಬ್ಯಾಟ್ಸ್ಮ್ಯಾನು, ಎಂಥ ಒಡಿ ಬಡಿ ಬ್ಯಾಟ್ಸ್ಮ್ಯಾನ್ ಅಂತ. ಫಿಲ್ ಸಾಲ್ಟ್ ಅಂತ ಬ್ಯಾಟ್ಸ್ಮನ್ ಇನ್ನೊಬ್ಬ ಬೇಕಿತ್ತು ನಮ್ಮ ಇದಕ್ಕೆ. ಆ ತರಹ ಬ್ಯಾಟ್ಸ್ಮನ್ ಇನ್ನೊಬ್ಬ ಒಡಿ ಬಡಿ ಬ್ಯಾಟ್ಸ್ಮನ್ ಇಲ್ಲದೆ ಇರೋದು ನಮಗೆ ನಿಜಕ್ಕೂ ಕೂಡ ಆತಂಕ ಅಂತಲೇ ಹೇಳ್ಬೋದು ಇನ್ನು ಮುಂದಿನ ದಿನಗಳಲ್ಲಿ. ವಿರಾಟ್ ಕೊಹ್ಲಿ ಅಂತ ನೀವು ಹೇಳ್ಬೋದು, ಆದರೆ ಆ ರೇಂಜಿನ ಬ್ಯಾಟ್ಸ್ಮನ್ ಅಂತ ನಾನು ಹೇಳೋಕೆ ಹೋಗಲ್ಲ. ಮತ್ತು ಆ ರೇಂಜ್ಗೆ ಅಟ್ಯಾಕಿಂಗ್ ಆಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ವಿರಾಟ್ ಕೊಹ್ಲಿ ಆಡ್ತಾರೆ ಆಸ್ ಎ ರೆಸ್ಪೆಕ್ಟ್, ಬಟ್ ಕೆಲವೊಂದು ಟೈಮಾಗೆಲ್ಲ ಬಾಲ್ ಟು ಬಾಲರ್ನ ಅಷ್ಟೇ ಹೊಡೆದಿರ್ತಾರೆ. ಕೆಲವೊಂದು ಟೈಮ್ನಾಗ ಮಾತ್ರ ನೂರ ಐವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತರ ಸ್ಟ್ರೈಕ್ ರೇಟಲ್ಲಿ ಆಡ್ತಾರೆ. ಅದೇ ಫಿಲ್ ಸಾಲ್ಟ್ ಎಲ್ಲ ಇನ್ನೂರು, ಇನ್ನೂರೈವತ್ತರ ಸ್ಟ್ರೈಕ್ ರೇಟಲ್ಲೆಲ್ಲ ಆಡ್ತಾರೆ. ಸ್ನೇಹಿತರೆ, ರೊಮ್ಯಾರಿಯೋ ಶೆಫರ್ಡ್ ಒಬ್ರು ಇದ್ದಾರೆ, ಅವ್ರಿಗೂ ಸ್ವಲ್ಪ ಅವಕಾಶ ಕೊಡಬೇಕು. ಜೇಕಬ್ ಬೆಥೆಲ್ ಅವ್ರಿಗೆ ಅವಕಾಶ ಕೊಡಬೇಕು. ಇವ್ರು ಇದ್ದಾರಲ್ಲ ಲಿವಿಂಗ್ ಸ್ಟೋನ್ ಅವ್ರನ್ನ ಕೂರಿಸಿ. ಸ್ನೇಹಿತರೆ, ಇಷ್ಟಾಗಿತ್ತು ಈ ಒಂದು ಚಿಕ್ಕ ಮಾಹಿತಿ. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಆರ್ ಸಿ ಬಿ ಇನ್ನೇನೇನು ಚೇಂಜಸ್ ಮಾಡೋದಿದೆ ತಪ್ಪದೆ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.